ಇನ್ನು ಕೋಲಾರದ ಟೊಮ್ಯಾಟೋವನ್ನ ಕೇಳೋರೇ ಇಲ್ಲ ಅನ್ನುವ ಪರಿಸ್ಥಿತಿ. ಯಾಕಂದ್ರೆ ರೈತರು ಕಷ್ಟಪಟ್ಟು ಬೆಳೆಯನ್ನ ಬೆಳೆದಿರ್ತಾರೆ. ಆದ್ರೆ ಈಗ ಎಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ, ತಾನೇ ಗುಂಡಿ ತೋಡಿ ಮುಚ್ಚಿ ಹಾಕ್ತಿದ್ದಾರೆ ಅಲ್ಲಿನ ರೈತ. ಮುಳಬಾಗಿಲು ತಾಲೂಕಿನ ವಡ್ಡಹಳ್ಳಿಯಲ್ಲಿ ಟೊಮ್ಯಾಟೊ ರಫ್ತಾಗ್ತಾ ಇಲ್ಲ. ಈಗಾಗಲೇ ಸರ್ಕಾರ ಸಾಕಷ್ಟು ಕ್ರಮಗಳನ್ನ ತೆಗೆದುಕೊಂಡಿದೆ. ಅದನ್ನ ಮಾರ್ಕೆಟ್ಗೆ ಸಾಗಿಸೋದಕ್ಕೆ ಯಾವುದೇ ರೀತಿಯ ಅಡ್ಡಿ ಆಗ್ಬಾರ್ದು ಅನ್ನುವಂತಹ ಮಾತನ್ನ ಕೂಡ ಹೇಳಿದೆ. ಬಟ್ ರಫ್ತೆ ಆಗ್ತಾ ಇಲ್ಲ ಅಂತ ಹೇಳಿ ರೈತರ ಆತಂಕ. ಆಂಧ್ರ ತಮಿಳುನಾಡಿನಿಂದ ಕೊಳ್ಳೋಕೆ ದಲ್ಲಾಳಿಗಳೇ ಬರ್ತಾ ಇಲ್ಲ, ಅದನ್ನ ತೆಗೆದುಕೊಳ್ಳೋದಕ್ಕೆ ಈಗ ಯಾರು ಕೂಡ ಬರದೇ ಇರೋದು ಆತಂಕಕ್ಕೆ ಕಾರಣ ಆಗಿದೆ. ಮಾರುಕಟ್ಟೆಯಲ್ಲಿ ಈಗ ಕೊಳೆತ ಟೊಮ್ಯಾಟೊ ಇದ್ದು ಮಂಡಿ ಮಾಲೀಕ ಕಂಗಾಲಾಗಿದ್ದಾರೆ. ಮೈಲಾಂಡಹಳ್ಳಿ ಗ್ರಾಮದಲ್ಲಿ ರೈತರಿಂದಲೇ ಈಗ ಮೆಣಸಿನಕಾಯಿ ಬೆಳೆಯನ್ನ ನಾಶ ಮಾಡಲಾಗಿದೆ. ಒಂದಷ್ಟು ಕ್ರಮಗಳನ್ನ ಈಗ ಸರ್ಕಾರ ತೆಗೆದುಕೊಂಡಿದೆ. ಯಾವ ರೀತಿಯಾಗಿ ಈಗ ರೈತರಿಗೆ ಪ್ರಾಬ್ಲಮ್ ಆಗಬಾರ್ದು ಅಥವಾ ಇದ್ದಂತಹ ಬೆಳೆ ನಾಶ ಆಗಬಾರ್ದು ಅಥವಾ ಆಲ್ರೆಡಿ ಈಗ ಫಸಲು ಬಂದಿದೆ, ಅದನ್ನ ಒಂದ್ ವೇಳೆ ನಾವು ಯಾವುದೇ ರೀತಿಯಲ್ಲೂ ಕೊಳ್ಳೋರು ಇಲ್ಲದೆ ಆದ್ರೆ ನಿಜವಾಗ್ಲೂ ಕೂಡ ತಿನ್ನೋದಕ್ಕೂ ಕೂಡ ಏನೂ ಇಲ್ಲದ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅದೇ ಕಾರಣಕ್ಕಾಗಿ ಸರ್ಕಾರ ಕೂಡ ಈಗ ರೈತರು ಮಾರುಕಟ್ಟೆಗೆ ಸಾಗಿಸೋದಿದ್ರೆ ಅದಕ್ಕೆ ಅಗತ್ಯವಾದಂತಹ ವ್ಯವಸ್ಥೆಗಳನ್ನ ಮಾಡಬೇಕು ಅಂತ ಹೇಳಿ ಎಲ್ಲಾ ರೀತಿಯ ಪ್ರಯತ್ನಗಳನ್ನ ಮಾಡ್ತಾ ಇದೆ. ಬಟ್ ಈಗ ಒಂದ್ ಕಡೆ ದಲ್ಲಾಳಿಗಳು ಬರ್ತಾ ಇಲ್ಲ, ಟೊಮೆಟೊ ಕೊಳಿತಾ ಇದೆ, ಜನ ಈಗ ತೆಗೆದುಕೊಳ್ಳೋದಿಕ್ಕೂ ಕೂಡ ಹೋಗೋದಿಕ್ಕೂ ಹಿಂದೆ ಮುಂದೆ ನೋಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತಿದೆ.